ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾಮಧೇನು ಹಸು ಕರು ಇದನ್ನ ತುಂಬಾ ಜನ ಮನೇಲಿ ಇಟ್ಕೊಂಡಿರ್ತೀರಾ. ಕೆಲವ್ರು ಏನಾದ್ರೂ ಹೊಸದಾಗಿ ತಗೋಬೇಕು ಅಂತ ಇದ್ರೆ ಈ ವಿಡಿಯೋ ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಒಂದು ಸಂಸ್ಕೃತಿಯಲ್ಲಿ ಹಸುವನ್ನ ಒಂದು ಪ್ರಾಣಿ ಅಂತ ನೋಡದೆ ಅದನ್ನ ತಾಯಿ ಸ್ಥಾನ ಕೊಟ್ಟು ಪೂಜೆ ಮಾಡ್ತೀವಿ ಅಲ್ವಾ? ಹಸುವಿಗೆ ನಾವು ತಾಯಿಯ ಸ್ಥಾನವನ್ನ ಕೊಟ್ಟಿದ್ದೀವಿ. ಅಲ್ಲದೆ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿದ್ದಾರೆ ಅಂತ ಕೂಡ ನಾವು ತಿಳ್ಕೊಂಡಿದ್ದೀವಿ. ಇಂಥ ಒಂದು ಕಾಮಧೇನುವನ್ನ ಹಸು ಮತ್ತೆ ಕರು ಜೊತೆಯಲ್ಲಿ ಇರುವಂತ ಈ ವಿಗ್ರಹನ ಮನೆಯಲ್ಲಿ ಇಟ್ಕೋಬಹುದಾ? ಇಟ್ಕೊಂಡ್ರು ಕೂಡ ಯಾವ ಜಾಗದಲ್ಲಿ ಇಡ್ಬೇಕು? ದೇವ್ರ ಮನೇಲಿ ಇಡ್ಬೇಕಾ? ಹಾಲ್ನಲ್ಲಿ ಇಟ್ಕೋಬೇಕಾ? ತುಂಬಾ ಜನ ಇದನ್ನ ಗಿಫ್ಟ್ ಐಟಮ್ ಆಗಿ ಕೂಡ ಕೊಡ್ತಾರೆ. ಅಲ್ಲದೆ ಎಷ್ಟೋ ಜನ ಮನೆ ಮುಂಭಾಗದಲ್ಲೂ ಕೂಡ ಟೈಲ್ಸ್ಗಳಲ್ಲಿ ಈ ರೀತಿ ಕಾಮಧೇನುವಿನ ಫೋಟೋವನ್ನ ಹಾಕೊಂಡಿರ್ತಾರೆ. ಇದು ಒಳ್ಳೇದಾ? ಈ ರೀತಿ ಹಾಕೋಬೋದಾ? ಇದರಿಂದ ಆಗುವಂತ ಪ್ರಯೋಜನಗಳೇನು? ಹಾಗೇನೆ ಎಲ್ರು ಕೂಡ ಇದನ್ನ ಮನೆಯಲ್ಲಿ ಇಟ್ಕೋಬೋದಾ? ಮನೆಯಲ್ಲಿ ಇಟ್ಕೊಳ್ಳೋದಾದ್ರೆ ಪರ್ಟಿಕ್ಯುಲರ್ ಆಗಿ ಯಾವ ಜಾಗದಲ್ಲಿ ಇಟ್ಕೊಂಡ್ರೆ ಇದರ ಒಂದು ಪಾಸಿಟಿವ್ ವೈಬ್ಸ್ ಮನೆಯಲ್ಲಿ ಹೆಚ್ಚಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕಾಮಧೇನುವನ್ನ ಪ್ರತಿಯೊಬ್ಬರು ಕೂಡ ಮನೇಲಿ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು, ಇಟ್ಕೊಳ್ಳೇಬೇಕು ಕೂಡ. ಇದು ನಮಗೆ ಸಾಗರ ಮಂಥನ ಸಮಯದಲ್ಲಿ ಸಿಕ್ಕಿರೋದು. ಸಾಗರ ಮಂಥನ ಸಮಯದಲ್ಲಿ ಹೊರಬಂದಂತ 14 ರತ್ನಗಳಲ್ಲಿ ಇದು ಕೂಡ ಒಂದು. ಹಸುವಿನ ಜೊತೆಗೆ ಕರು ಇರುವಂತ, ಆ ಕರು ತನ್ನ ತಾಯಿ ಹತ್ರ ಹಾಲು ಕುಡಿತಾ ಇರುವಂತ ಕಂಚಿನ ಪ್ರತಿಮೆ ಮನೆಯಲ್ಲಿ ಇಡೋದು ತುಂಬಾನೇ ಶ್ರೇಷ್ಠ. ಹಾಗೆ ಇದರಿಂದ ಸಿಗುವಂತ ಪ್ರಯೋಜನಗಳೇನು? ಬನ್ನಿ ಮೊದಲು ಅದನ್ನು ತಿಳ್ಕೊಂಡ್ಬಿಡೋಣ. ಈ ರೀತಿ ಗೋವಿನ ವಿಗ್ರಹನ ಮನೇಲಿಡೋದ್ರಿಂದ ಸಂತಾನ ಫಲ ಪ್ರಾಪ್ತಿಯಾಗುವಂತ ಸಂಭವಗಳು ಸೃಷ್ಟಿಯಾಗತ್ತೆ. ಮಾನಸಿಕ ಶಾಂತಿ, ನೆಮ್ಮದಿ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ. ಓದುವಂತ ಮಕ್ಕಳು ಮನೇಲಿದ್ರೆ ಏಕಾಗ್ರತೆ ಹೆಚ್ಚಾಗುತ್ತೆ. ಅದೃಷ್ಟ, ಸಂಪತ್ತು, ಸಂತೋಷ, ಸಮೃದ್ಧಿ ಹೆಚ್ಚಾಗುವಂತೆ ಮಾಡುತ್ತೆ. ಕಾಮಧೇನು ಒಬ್ಬ ತಾಯಿಯಂತೆ ಬರುವಂತ ಎಲ್ಲ ರೋಗಗಳನ್ನ ಮನೆಯಿಂದ ದೂರ ಇಡುತ್ತೆ. ಅಂದ್ರೆ ಯಾವುದೇ ರೀತಿಯ ಒಂದು ರೋಗಾಣುಗಳು, ವೈರಸ್ ಅನ್ನೋದು ಒಳಗಡೆ ಬರ್ದೇ ಇರೋ ಹಾಗೆ ಕಾಪಾಡುತ್ತೆ. ಕೆಟ್ಟ ಆರೋಗ್ಯ, ಮಾನಸಿಕ ಒತ್ತಡ, ಆರ್ಥಿಕ ಸಮಸ್ಯೆಗಳನ್ನ ಹೋಗಲಾಡಿಸಲು ಕಾಮಧೇನು ವಿಗ್ರಹ ಮನೇಲಿಡೋದ್ರಿಂದ ತುಂಬಾನೇ ಸಹಾಯಕಾರಿಯಾಗುತ್ತೆ. ಇಂತಹ ಒಂದು ಕಾಮಧೇನುವನ್ನ ಮನೆಯ ಯಾವ ಭಾಗದಲ್ಲಿಟ್ರೆ ಇದರ ಸಂಪೂರ್ಣ ಫಲವನ್ನ ನಾವು ಪಡ್ಕೋಬಹುದು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ. ಪೂರ್ವ ಮತ್ತು ಉತ್ತರದ ಮಧ್ಯಭಾಗ, ಅಂದ್ರೆ ನಾವೇನೀಗ ಈಶಾನ್ಯ ಮೂಲೆ ಅಥವಾ ದೇವ ಮೂಲೆ ಅಂತ ಹೇಳ್ತೀವಲ್ಲ, ಆ ಜಾಗದಲ್ಲಿ ಇಡಬೇಕು. ನೀವು ಹಾಲ್ನಲ್ಲಿ ಅಥವಾ ಅಂದ್ರೆ ಲಿವಿಂಗ್ ಏರಿಯಾದಲ್ಲಿ ನೀವು ಇಡೋದಾದ್ರೆ, ಈಗ ಶೋಕೇಸ್ಗಳಲ್ಲಿ ಅಲ್ಲಿ ಇಲ್ಲಿ ಇಡ್ತಾ ಇರ್ತೀರಾ ಅಥವಾ ಈಗ ಟಿವಿ ಯೂನಿಟ್ಗಳಲ್ಲಿ ಅದನ್ನ ಇಡ್ತೀರಾ, ಬಂದವರು ಎದುರುಗಡೆನೆ ನೋಡೋ ತರ ಇರುತ್ತೆ. ಅಂದ್ರೆ ಈಗ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂಡ ಇಡಬಹುದು. ಆದ್ರೆ ಇದರ ಸಂಪೂರ್ಣ ಫಲ ನಮ್ಗೆ ಸಿಗಬೇಕು ಅಂದ್ರೆ ಉತ್ತರ ಮತ್ತು ಪೂರ್ವದ ಮಧ್ಯಭಾಗ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ತುಂಬಾನೇ ಒಳ್ಳೇದು. ಇದರ ಪಾಸಿಟಿವಿಟಿ ತುಂಬಾನೇ ಹೆಚ್ಚಾಗಿರುತ್ತೆ. ಅಥವಾ ಆ ಜಾಗದಲ್ಲಿ ಮೇನ್ ಡೋರ್ ಬಂದ್ಬಿಟ್ಟಿದೆ, ಅಲ್ಲಿ ಇಡೋಕ್ ಜಾಗ ಇಲ್ಲಾಂದ್ರೆ ಬೇಕಾದ್ರೆ ನೀವು ದೇವ್ರ ಮನೆಯಲ್ಲಿ ಇಟ್ಕೋಬಹುದು ಅಥವಾ ಹಾಲ್ನಲ್ಲೂ ಕೂಡ ಬಂದವ್ರಿಗೆ ಎದುರುಗಡೆನೆ ಕಾಣಿಸೋ ತರ ಇಟ್ಕೋಬಹುದು. ಆದ್ರೆ ಜಾಗ ಇದ್ರೆ ಈಗಲೇ ನೀವು ಬೇಕಿದ್ರೆ ಜಾಗನ ಬದಲಾಯಿಸ್ಬೋದು. ಅಂದ್ರೆ ಈಶಾನ್ಯ ಮೂಲೆನಲ್ಲಿ ನಿಮಗೆ ಹಾಲ್ನಲ್ಲಿ ಜಾಗ ಇದೆ ಅಂದ್ರೆ ದಯವಿಟ್ಟು ಅಲ್ಲಿ ಹಾಕಿ ನೋಡಿ. ಸ್ವಲ್ಪ ದಿನದ ಮಟ್ಟಿಗೆ ನೀವು ಅದ್ರ ಜಾಗನ ಬದಲಾಯಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಆಗುವಂತ ಪಾಸಿಟಿವ್ ಬದಲಾವಣೆ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಕಾಮಧೇನುವಿನ ಫೋಟೋ ಅಥವಾ ವಿಗ್ರಹನ ನಾವು ಇಟ್ಕೋಬಹುದು. ಫೋಟೋ ಇದ್ರೂ ಕೂಡ ಅಷ್ಟೇನೆ ಈಶಾನ್ಯ ಮೂಲೆಯಲ್ಲಿ ಹಾಕಿ ನೋಡಿ. ವಿಗ್ರಹ ಇದ್ರೆ ಆ ಜಾಗದಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡಬಹುದು. ತುಂಬಾನೇ ಒಳ್ಳೇದು ಆ ಜಾಗದಲ್ಲಿ ಇಡೋದ್ರಿಂದ. ಅಥವಾ ನೀವೇನಾದ್ರೂ ಮನೆ ಮುಂಭಾಗದಲ್ಲಿ ಹಾಕ್ತೀರಾ, ಟೈಲ್ಸ್ ಅಲ್ಲಿ ಇದ್ರ ಫೋಟೋ ಏನಾದ್ರೂ ಹಾಕ್ತೀರಾ ಅಂದ್ರೆ ಖಂಡಿತವಾಗ್ಲೂ ಹಾಕ್ಬೋದು. ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಆದ್ರೆ ಟೈಲ್ಸ್ನಲ್ಲಿ ಈ ರೀತಿ ದೇವರ ಫೋಟೋಗಳನ್ನ ನೀವು ಹಾಕುವಾಗ ದಯವಿಟ್ಟು ಅದು ಪೀಸ್ ಪೀಸ್ ಇರಬಾರ್ದು. ಅಂದ್ರೆ ಈಗ 3-4 ಪೀಸ್ನ ಜಾಯಿನ್ ಮಾಡಿ ಒಂದು ಪಿಕ್ಚರ್ ಬರೋ ತರ ಇರುತ್ತಲ್ಲ, ಆ ತರ ಇರಬಾರ್ದು. ಒಂದೇ ಟೈಲ್ಸ್ ಪೀಸ್ನಲ್ಲಿ ಪೂರ್ತಿ ದೇವ್ರ ಫೋಟೋ ಆಗಿರ್ಲಿ, ಕಾಮಧೇನು ಫೋಟೋ ಆಗಿರ್ಲಿ ಇರಬೇಕು. ಆ ಥರದನ್ನ ನೋಡಿ ನೀವು ಹಾಕಿ. ಅದು ಜಾಯಿಂಟ್ ಆಗಿ ಇರಬಾರ್ದು. ಅದು ನಿಜವಾಗ್ಲೂ ಭಿನ್ನ ಆಗಿರೋ ಲೆಕ್ಕ ಬರುತ್ತೆ. ಅಂಥದ್ದನ್ನ ದಯವಿಟ್ಟು ಇಡ್ಲೂಬಾರ್ದು, ಪೂಜೆನೂ ಮಾಡಬಾರ್ದು. ನೀವು ದೇವ್ರ ಮನೆಯಲ್ಲೂ ಕೂಡ ಅಷ್ಟೇನೆ, ದೇವ್ರದ್ದು ಫೋಟೋಗಳು ಏನಾದ್ರೂ ಈ ತರ ಟೈಲ್ಸ್ನಲ್ಲಿ ಹಾಕಿಸ್ತೀರಾ ಅಂದ್ರೆ ಒಂದೇ ಟೈಲ್ಸ್ನಲ್ಲಿ ಪೂರ್ತಿ ಪಿಕ್ಚರ್ ಇರಬೇಕು. ಅಂದ್ರೆ ಆ ದೇವರ ಮೂರ್ತಿಯ ಒಂದು ಫೋಟೋ ಪೂರ್ತಿಯಾಗಿರ್ಬೇಕು. ಕಾಮಧೇನುವಿನ ಫೋಟೋ ನೀವು ಇಟ್ಕೊಂಡ್ರು ಕೂಡ ಅಷ್ಟೇನೆ, ಒಂದೇ ಟೈಲ್ಸ್ ಕಲ್ನಲ್ಲಿ ಪೂರ್ತಿಯಾಗಿ ಆ ಕಾಮಧೇನು ಮತ್ತೆ ಕರುವಿನ ಫೋಟೋ ಇರಬೇಕು. ಅಂಥದನ್ನ ಹಾಕಿಸ್ಕೊಳ್ಳಿ. ಅಥವಾ ನೀವೇನಾದ್ರೂ ಅದ್ರದ್ದು ವಿಗ್ರಹ ಇಟ್ಕೊಳ್ತೀರಾ ಅಂದ್ರೆ ಅಮೃತಶಿಲೆ ಅಥವಾ ಕಂಚಿಂದು ಅಂದ್ರೆ ಹಿತ್ತಾಳೆ, ಬೆಳ್ಳಿ, ಪಂಚಲೋಹದ್ದು ಈ ತರದ್ದು ಕೂಡ ಇಟ್ಕೋಬಹುದು. ಮರದ ಐಟಮ್ ಆಗಿರ್ಬಹುದು, ಪಿಂಗಾಣಿದಾಗಿರ್ಬಹುದು, ಈ ತರದ್ದು ಕೂಡ ಶೋ ಪೀಸ್ ಅಂತ ಹೇಳಿ ಸುಮಾರು ಜನ ಗಿಫ್ಟ್ ಎಲ್ಲ ಕೊಡ್ತಾ ಇರ್ತೀರಾ, ಅಂಥದ್ದನ್ನು ಕೂಡ ಮನೇಲಿ ಇಟ್ಕೋಬಹುದು. ಅಥವಾ ಈಗ ಜರ್ಮನ್ ಸಿಲ್ವರ್ ಅಲ್ಲಿ ತಗೊಂಡು ಪೂಜಾ ರೂಮಲ್ಲಿ ಇಟ್ಟು ಪೂಜೆ ಮಾಡ್ಬೋದಾ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ. ನೀವು ಜರ್ಮನ್ ಸಿಲ್ವರ್ ತಗೊಳ್ಳೋದಕ್ಕಿಂತ ಪುಟಾಣಿದು ತಗೊಂಡ್ರು ಬೆಳ್ಳಿನಲ್ಲಿ ತಗೊಳ್ಳಿ. ಅಥವಾ ಅಷ್ಟು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ ಅಂದ್ರೆ ಹಿತ್ತಾಳೆ ತಗೊಳ್ಳಿ, ತುಂಬಾನೇ ಶ್ರೇಷ್ಠ. ನೋಡೋರ್ ಕಣ್ಣಿಗೆ ತುಂಬಾ ದೊಡ್ಡದಾಗಿ ಕಾಣಿಸ್ಬೇಕು, ನಾವು ಬೆಳ್ಳಿದೇ ಇಟ್ಟಿದೀವಿ ಅಂತ ಗೊತ್ತಾಗ್ಬೇಕು ಅಂತ ಅನ್ಕೊಂಡು ಜರ್ಮನ್ ಸಿಲ್ವರ್ದು ಮಾತ್ರ ತಗೊಳಕ್ ಹೋಗ್ಬೇಡಿ. ದುಡ್ಡು ಕಡಿಮೆ ಆದ್ರೂ ಪರವಾಗಿಲ್ಲ, ಮೂರ್ತಿ ಚಿಕ್ಕದಾದ್ರೂ ಪರವಾಗಿಲ್ಲ, ಹಿತ್ತಾಳೆ ಅಥವಾ ಬೆಳ್ಳಿ ತಗೊಳ್ಳಿ. ಮತ್ತೆ ಅಮೃತ ಶಿಲೆದು ಕೂಡ ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿರತ್ತೆ, ತುಂಬಾ ಒಳ್ಳೇದು. ಈ ರೀತಿ ವಿಗ್ರಹನೇ ತಗೊಳ್ಳೋದಿಕ್ಕಾಗಲ್ಲ ಅಂದ್ರೂ ಫೋಟೋನಾದ್ರೂ ಇಟ್ಕೊಂಡು ಪೂಜೆ ಮಾಡಬಹುದು. ಆ ದೇವ್ರ ಮನೇಲಿ ನೀವು ಇಡೋದಾದ್ರೆ ಅದರ ಮುಖ ಬಂದು ಅಂದ್ರೆ ಕಾಮಧೇನುವಿನ ಮುಖ ಪೂಜಾ ರೂಮ್ ಡೋರ್ ಯಾವ ಕಡೆಗಿರುತ್ತೆ ಆ ಕಡೆಗೇನೆ ಇರಬೇಕು. ನಿಮ್ಮ ಪೂಜಾ ರೂಮ್ ಯಾವ ಕಡೆಗಿದ್ರೂ ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ಈಗ ಕೆಲವರು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಇಡಬೇಕು ಅಂತ ಹೇಳ್ತಾರೆ. ಆದ್ರೆ ನಮ್ಮನೇಲಿ ದೇವ್ರ ಮನೆ ಪಶ್ಚಿಮ ದಿಕ್ಕಿಗಿದೆ, ಏನ್ ಮಾಡೋದು ಅಂತ ನೀವು ಯೋಚನೆ ಮಾಡ್ಬೋದು. ದೇವ್ರ ಮನೆ ದೊಡ್ಡದಾಗಿದೆ, ಜಾಗ ಇದೆ ಅಂದ್ರೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ತಿರುಗಿಸಿ ಇಡಬಹುದು. ಆದ್ರೆ ಆದಷ್ಟು ಮೇನ್ ಡೋರ್ಗೆ ಅದ್ರ ಮುಖ ತಿರುಗಿರೋ ತರ ಇಡೋದು ತುಂಬಾ ಒಳ್ಳೇದು. ಅಂದ್ರೆ ನಿಮ್ಮ ಪೂಜಾ ರೂಮ್ ಡೋರ್ ಯಾವ ಕಡೆಗಿರುತ್ತೆ ಆ ಕಡೆಗೆ ಅದ್ರ ಮುಖ ತಿರುಗಿಸಿ ಇಡ್ಬೋದು, ತುಂಬಾನೇ ಒಳ್ಳೇದು. ನಾನ್ ಆಗ್ಲೇ ಹೇಳ್ದಾಗೆ ನಿಮ್ಮ ಹಾಲ್ನಲ್ಲೇನಾದ್ರೂ ಈಶಾನ್ಯ ಮೂಲೆಯಲ್ಲಿ ಜಾಗ ಇದೆ, ಕೆಲವು ಸಲ ಡೋರ್ನ ಸ್ವಲ್ಪ ಪಕ್ಕಕ್ಕಿಟ್ಟಿರ್ತಾರೆ, ಆ ಮೂಲೆಯಲ್ಲಿ ಜಾಗ ಇರುತ್ತೆ, ಅಂತ ಕಡೆ ಒಂದು ಸ್ಟ್ಯಾಂಡ್ ತರ ಏನಾದ್ರೂ ಮಾಡಿಸ್ಕೊಳ್ಳಿ ಗ್ಲಾಸ್ ಆಗಿರ್ಲಿ, ಗ್ರಾನೈಟಲ್ಲಾಗಿರ್ಲಿ ಮಾಡಿಸ್ಕೊಂಡು ಆ ಜಾಗದಲ್ಲಿ ನೀವು ಕಾಮಧೇನು ಮೂರ್ತಿಯನ್ನ ಇಟ್ಟು ಪ್ರತಿದಿನ ಪೂಜೆ ಮಾಡಿ. ತುಂಬಾನೇ ಒಳ್ಳೆ ಪಾಸಿಟಿವ್ ಎನರ್ಜಿ ಮನೇಲಿರುತ್ತೆ. ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ತುಂಬಾ ಸುಲಭವಾಗಿ ಆಗ್ತಾ ಇರುತ್ತೆ. ಓದುವಂಥ ಮಕ್ಕಳು ಮನೇಲಿದ್ರೆ ಅವರ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಅವ್ರ ಮುಂದಿನ ಭವಿಷ್ಯದಲ್ಲಾಗಿರ್ಬೋದು, ಒಳ್ಳೆಯ ಅಭಿವೃದ್ಧಿ ಪ್ರಗತಿಯನ್ನ ನೋಡ್ಬೋದು. ಅಷ್ಟೇ ಅಲ್ಲದೆ ಕೆಲವೊಂದು ಸಲ ಮಕ್ಕಳು ಹುಟ್ಟಿದಾಗ ನಾವು ಹೋಗಿ ಅವರ ಜಾತಕನ ಕೇಳ್ತೀವಿ, ಶಾಸ್ತ್ರ ಕೇಳ್ತೀವಿ. ಆ ಹುಟ್ಟಿರೋ ಟೈಮಲ್ಲಿ ಆ ಮಗು ಹುಟ್ಟಿರುವಂಥ ಟೈಮುಗಳಿಗೆ ಹೇಗಿದೆ ಅಂತ. ಸಣ್ಣ ಪುಟ್ಟ ದೋಷಗಳಿರುತ್ತೆ. ಆ ದೋಷದ ನಿವಾರಣೆಗೋಸ್ಕರನೂ ಅಷ್ಟೇನೆ ಹಸುನ ಮನೆ ಹತ್ರ ಕರ್ಕೊಂಡು ಬಂದು ಪೂಜೆ ಮಾಡಿಸಿ ಹಸುವಿನ ಸುತ್ತ 3 ಪ್ರದಕ್ಷಿಣೆ ಹಾಕಿಸಿ ಬೇರೆಯವ್ರ ಕೈಯಿಂದ ಆ ಮಗುವನ್ನ ದಾನ ತಗೊಳ್ತಾರೆ. ಅಂದ್ರೆ ಒಂದು ಮೊರದಲ್ಲಿ, ಈಗ ನಾವು ಬಾಗಿಣ ಎಲ್ಲ ಕೊಡ್ತೀವಲ್ಲ ಮೊರ, ಅದರಲ್ಲಿ ಮಗುನ ಮಲಗಿಸಿ, ಎಳೆ ಮಗುಗೇನೆ ಈ ರೀತಿ ಮಾಡೋದು. ಮಗು ಹುಟ್ಟಿದಂತ 11 ಅಥವಾ 1 ತಿಂಗಳ ಒಳಗಾಗಿ ಈ ರೀತಿ ಪೂಜೆ ಮಾಡಿಸ್ತಾರೆ. ನಾನು ಕೂಡ ಸುಮಾರು ಕಡೆ ನೋಡಿದ್ದೀನಿ. ಆ ಹಸುವಿನ ಕೆಳಭಾಗದಿಂದ 3 ಸಲ ಸುತ್ತಿಸಿ ಅದನ್ನ ಈ ಕಡೆ ಒಬ್ರು ಆ ಕಡೆ ಒಬ್ರು ನಿಂತ್ಕೋತಾರೆ. ಮೇಲಿಂದ ಒಬ್ರು ಕೊಡ್ತಾರೆ, ಕೆಳಗಿಂದ ಒಬ್ರು ಈ ಮಗುನ ತಗೊಳ್ತಾರೆ. ಈ ತರ 3 ಸಲ ಮಾಡಿಸಿ ಆಮೇಲೆ ಅವರ ತಂದೆ ತಾಯಿಗೆ ಮಗುನ ಕೊಡ್ತಾರೆ. ಈ ರೀತಿ ಮಾಡೋದ್ರಿಂದ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇದು ಯಾವ ಕಾರಣಕ್ಕೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ತಿಳಿದು ತಿಳಿದೇ ಮಾಡಿರುವಂತ ಪಾಪ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿ ಆ ಮಗು ಹುಟ್ಟಿರುವಂತ ಗಳಿಗೆಗೆ ತುಂಬಾ ರೀತಿಯ ಅನಾರೋಗ್ಯ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ದೋಷಗಳಿಂದ ಅದು ಬಂದಿರುತ್ತೆ. ಅದರ ನಿವಾರಣೆಗೋಸ್ಕರ ಈ ತರ ಮಾಡ್ಬೇಕು ಅಂತ ಹೇಳ್ತಾರೆ. ಒಂದು ಮನುಷ್ಯ ಜನ್ಮ ಪಡಿಬೇಕು ಅಂದ್ರೆ 84,000 ಜೀವರಾಶಿಗಳನ್ನ ದಾಟಿ ಬರ್ಬೇಕು ಅಂತ ಹೇಳ್ತಾರೆ. ಕೊನೆಯದು ಮನುಷ್ಯ ಜನ್ಮ ಅಂತ ಹೇಳೋದು. ಅಂದ್ರೆ ಮನುಷ್ಯ ಜನ್ಮಕ್ಕಿಂತ ಮೊದಲು ಹಸುವಿನ ಹೊಟ್ಟೆನಲ್ಲಿ ಹುಟ್ಟಿ ಬರ್ಬೇಕು. ಈಗೇನು ಹಸುವಿನ ಹೊಟ್ಟೆನಲ್ಲಿ ಒಂದು ಕರು ಹುಟ್ಟು ಬರುತ್ತೆ, ಅದು ಅದರ ಕೊನೇ ಜನ್ಮ ಆಗಿರುತ್ತೆ. ಅದರ ನಂತರ ನೆಕ್ಸ್ಟ್ ಅದಕ್ಕೆ ಮನುಷ್ಯ ಜನ್ಮ. ಅಲ್ಲಿಗೆ ಅದರ ಒಂದು ಪಾಪಕರ್ಮಗಳಿಗೆ ಮುಕ್ತಿ ಅಂತ. ನಮ್ಗೆ ಮುಕ್ತಿನೇ ಬೇರೆ, ಮೋಕ್ಷನೇ ಬೇರೆ. ಒಬ್ಬ ಮನುಷ್ಯನಿಗೆ ಮುಕ್ತಿ ಅಂದ್ರೆ ಆತ ಮಾಡಿರೋ ಪಾಪ ಕರ್ಮಗಳಿಂದ ಮುಕ್ತಿ ಪಡೆದು ಅವನ ಒಂದು ಆತ್ಮ ಶುದ್ಧಿ ಆಗತ್ತೆ ಅಂತ. ಅದರಿಂದ ಮೋಕ್ಷ ಪಡೆಯೋದು ಅಂದ್ರೆ ಮತ್ತೆ ನಮಗೆ ಪುನರ್ಜನ್ಮ ಇರೋದಿಲ್ಲ, ನಾವು ಭಗವಂತನ ಒಂದು ಸಾನ್ನಿಧ್ಯವನ್ನ ತಲುಪ್ತೀವಿ ಅಂತ ಅರ್ಥ. ಒಂದು ಕೀಟವಾಗಿ, ಪಕ್ಷಿಯಾಗಿ, ಗಿಡ ಮರ ಎಲೆ, ಸಣ್ಣ ಸಣ್ಣ ಒಂದು ಹುಳು ಉಪ್ಪಟೆ ಆಗಿ ಪ್ರತಿಯೊಂದು ಕೂಡ ಎಲ್ಲಾ ಜೀವರಾಶಿಗಳನ್ನ ದಾಟ್ಕೊಂಡು ಬಂದು ಕೊನೆಯಲ್ಲಿ ಹಸುವಿನ ಹೊಟ್ಟೆಯಿಂದ ಹುಟ್ಟಿ ಬಂದ ಮೇಲೆ ಅಲ್ಲಿಗೆ ನಮ್ದು ಕೊನೆಯ ಜನ್ಮ, ಅದಾದ್ಮೇಲೆ ನೆಕ್ಸ್ಟ್ ಮನುಷ್ಯ ಜನ್ಮ ಅಂತ ಕೂಡ ಹೇಳ್ತಾರೆ. ಇದು ಒಂದು ಸಣ್ಣ ಕಥೆಯಲ್ಲೂ ಕೂಡ ನಾನು ಓದಿದ್ದೆ, ಅದನ್ನ ನಾನಿಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟೊಂದು ಮಹತ್ವ ಇರುವಂತ ಈ ಒಂದು ಗೋಮಾತೆನ ನಾವು ಯಾವ ರೀತಿ ಪೂಜೆ ಮಾಡ್ಬೇಕು, ಇದರ ಪ್ರಯೋಜನ ನಾವು ಎಷ್ಟೆಲ್ಲ ಪಡ್ಕೋಬೇಕು ಅಲ್ವಾ. ಹಾಗಾಗಿ ಹಸುವಿನ ಸಗಣಿ, ಗೋಮೂತ್ರ ಇದಕ್ಕೂ ಕೂಡ ಎಷ್ಟೊಂದು ಪಾವಿತ್ರತೆ ಇದೆ. ಅದು ಅಲ್ಲದೆ ನಾವು ಹಸುಗೇನಾದ್ರೂ ತಿನ್ನಿಸುವಾಗ ಅದು ತನ್ನ ನಾಲಿಗೆಯಿಂದ ನಮ್ಮ ಅಂಗೈಯನ್ನ ನೆಕ್ಕಬೇಕಂತೆ. ಅಂದ್ರೆ ನಾವು ಅದಕ್ಕೆ ತಿಂಡಿ ತಿನ್ನಿಸುವಾಗ ಆ ತರ ನಾವು ಅದ್ರ ಬಾಯಿಗೆ ನಾವು ತಿಂಡಿ ಕೊಟ್ಟಾಗ ಅದು ತಿಂತಾ ತಿಂತಾ ನಾಲಿಗೆಯಿಂದ ನಮ್ಮ ಕೈ ಬೆರಳಾಗಿರ್ಲಿ, ನಮ್ಮ ಹಸ್ತ ಆಗಿರ್ಲಿ, ಅದು ನೆಕ್ಕಬೇಕಂತೆ. ಈ ರೀತಿ ಆಗೋದ್ರಿಂದನೂ ಕೂಡ ನಮ್ಮಲ್ಲಿರುವಂಥ ನೆಗೆಟಿವಿಟಿ ತುಂಬಾ ಬೇಗ ಕಡಿಮೆ ಆಗತ್ತೆ. ನಮ್ಮ ಕೈಯಿಂದ ನಾವೇನೇ ಪಾಪಕರ್ಮಗಳನ್ನ ಮಾಡಿರ್ತೀವಿ ಅದೆಲ್ಲಾದ್ರೂ ದೋಷ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲಾ ಪ್ರಯೋಜನಕಾರಿಯಾಗಿರುವಂಥ ಈ ಕಾಮಧೇನು ವಿಗ್ರಹವನ್ನ ಮನೇಲಿ ಎಲ್ಲಂದ್ರೆ ಅಲ್ಲಿ ಇಟ್ಟು ಇದರ ಪ್ರಯೋಜನನ ಕಳ್ಕೋಬೇಡಿ.
ಸರಿಯಾದ ಜಾಗದಲ್ಲಿಟ್ಟು ಪೂರ್ಣ ಫಲವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ತುಂಬಾನೇ ಉಪಯೋಗಕರವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಉತ್ತರ ಮತ್ತೆ ಪೂರ್ವದ ಮಧ್ಯಭಾಗ ನಮ್ಗೆ ಈಶಾನ್ಯ ಮೂಲೆ ಅಂತ ಹೇಳ್ತೀವಿ, ಅದನ್ನ ದೇವ ಮೂಲೆ ಅಂತ ಹೇಳ್ತೀವಿ. ಅಲ್ಲಿ ಈ ರೀತಿ ಕಾಮಧೇನುವನ್ನ ಇಡಬೇಕು. ತುಂಬಾ ಜನರ ಮನೇಲಿ ನೀವು ನೋಡಿರ್ಬೋದು, ಪೂರ್ವಕ್ಕೆ ಬಾಗಿಲು ಇರುವಂತವ್ರ ಮನೆಯಲ್ಲಿ ನಾವು ಹೋಗ್ತಾನೆ ಎದುರುಗಡೆನೆ ಕಾಮಧೇನುವಿನ ಒಂದು ಫೋಟೋ ಹಾಕಿರ್ತಾರೆ. ಅದು ಕೂಡ ಈಶಾನ್ಯ ಮೂಲೆ ಬರುತ್ತೆ. ತುಂಬಾನೇ ಒಳ್ಳೇದು. ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಆ ಜಾಗದಲ್ಲಿ ಕಾಮಧೇನು ಫೋಟೋನ ಹಾಕೋದು ತುಂಬಾನೇ ಒಳ್ಳೇದು. ಅಥವಾ ನಿಮ್ಗೆ ಆ ಜಾಗದಲ್ಲಿ ಮೇನ್ ಡೋರ್ ಬಂದ್ಬಿಟ್ಟಿದೆ, ಅಲ್ಲಿ ಇಡಕ್ ಆಗಲ್ಲ ಅಂತಂದ್ರೆ ದೇವ್ರ ಮನೇಲಿ ಕೂಡ ಇಡ್ಬೋದು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಇಡಬಹುದು. ಅಥವಾ ನಿಮ್ಮ ದೇವ್ರ ಮನೆ ಬಾಗಿಲು ಯಾವ ಕಡೆಗಿದೆ ಆ ಕಡೆಗೆ ಕಾಮಧೇನುವಿನ ಮುಖ ತಿರುಗಿಸಿ ಇಡಬಹುದು. ಒಟ್ನಲ್ಲಿ ನೀವು ಈ ಕಾಮಧೇನು ಮನೇಲಿ ಇಟ್ಕೋತೀರಾ ಅಂದ್ರೆ ಹಸು ಕರು ಜೊತೆಲಿರುವಂತದ್ದನ್ನೇ ಇಡಬೇಕು. ಬೆಳ್ಳಿ, ಹಿತ್ತಾಳೆ, ಕಂಚು, ಪಂಚಲೋಹ ಅಥವಾ ಅಮೃತ ಶಿಲೆ ಇದು ತುಂಬಾನೇ ಶ್ರೇಷ್ಠ, ಪೂಜೆ ಮಾಡೋದಕ್ಕೆ ಯೋಗ್ಯವಾಗಿರುವಂಥದ್ದು. ಇದನ್ನ ನೀವು ಇಟ್ಕೋಬಹುದು. ಯಾರೆಲ್ಲ ಮನೆಗಳಲ್ಲಿ ಇಟ್ಟಿದ್ದೀರಾ, ಇದರ ಪ್ರಯೋಜನ ನೀವು ಯಾವ ರೀತಿ ಪಡ್ಕೊಂಡಿದ್ದೀರಾ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?